ಎಷ್ಟೋ ಕಡೆ ನಾವು ಎಲ್ಲ ನಾವು ಊರು ಬಿಟ್ಟು ಬಂದವರೇ, ಕಷ್ಟಪಟ್ಟು ದುಡಿತಾ ಇರ್ತೀವಿ. ಒಂದು ಹಣ್ಣು ಹಣದ ಆಸೆಯಿಂದ ಬಿದ್ದು ಒಂದು ಜೀವನ ಕಳ್ಕೊಂಡು ತೋ ತುಂಬ ಕಷ್ಟ ಇರುತ್ತೆ ಜೀವನ. ಬೆಂಗಳೂರು ಜೀವನ ಅಂದರೆ ತುಂಬ ಕಷ್ಟ. ಸೊ ಎಲ್ಲರೂ ಯಾರಿಗೂ ಅನ್ಯಾಯ ಆಗಬಾರ್ದು ಅಷ್ಟೇ. ಯಾರೇ ನಿಮ್ಮ ಹತ್ರ ಒಂದು ರೂಪಾಯಿ ಕೇಳಿದ್ರು ಹತ್ತು ರೂಪಾಯಿ ಕೊಟ್ಟು ಅವ್ರದ್ದೇನಿದೆ ಕಷ್ಟಗಳನ್ನು ಕೇಳಿ ಹತ್ತು ರೂಪಾಯಿ ಕೊಟ್ಟು ಅವ್ರನ್ನ ಒಂದು ಒಳ್ಳೆಯ ಸ್ಥಾನಕ್ಕೆ ತೊಗೊಂಡೋಗಿ ದುಡ್ಡಿಂದ ಆಸೆ ಬಿದ್ದು ಜೀವನ ಕಳ್ಕೊಬೇಡಿ ಅಷ್ಟೇ.
ಕ್ರೈಮು ಸ್ಟೋರಿ ಚೆನ್ನಾಗೈತೆ.
ಓಕೆ, ಸಸ್ಪೆನ್ಸ್ ಎಲ್ಲ ಹೇಗೆ ಬಂದಿದೆ ಸರ್?
ಹಾಂ ಸರ್, ಚೆನ್ನಾಗಿ ಬಂದಿದೆ.
Vijay Raghavendra ಅವ್ರು ಹೇಗೆ ಮಾಡಿದ್ದಾರೆ?
Vijay Raghavendra ದು, ಭಾವನಾ ಅವ್ರದ್ದು ಚೆನ್ನಾಗಿ ಬಂದಿದೆ. ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗೈತೆ.
ಓಕೆ, ಕ್ಲೈಮ್ ಕ್ಲೈಮ್ಯಾಕ್ಸ್ ಸೀನ್ ಹೇಗೆ ಅನ್ನಿಸ್ತು?
ಕ್ಲೈಮ್ಯಾಕ್ಸ್ ಚ ಸಖತ್, ಇಡೀ ಮೂವಿ ಸಖತ್ತಾಗೈತೆ.
ಸಖತ್ತಾಗಿದೆ
ಸರಿ.
ಸರ್. ಈಗ ಏನು ಇಷ್ಟ ಆಯ್ತು?
ಸೊ ಮೂವಿ ಹೇಗಿದೆ?
ಚೆನ್ನಾಗಿದೆಯಮ್ಮ.
ಏನು ಇಷ್ಟ ಆಯ್ತು ನಿಮಗೆ ಮೂವಿಯಲ್ಲಿ?
ಒಬ್ಬರು ಅಪರಾಧಿ ಅಂತ ಮಾಡಿರಲ್ಲ, ಆ ನಿರಪರಾಧಿಗೆ ಎಂತೆಂಥ ಸಂದೇಶ ಬಂದು ಆ ಕೊನೆಯಲ್ಲಿ ಇನ್ನೊಂದು ಸ್ವಲ್ಪ ಟಚಪ್ ಕೊಡಬೇಕಾಗಿತ್ತು ಪೊಲೀಸು ಅವರು.
ಓಕೆ. ಹ್ಞೂ ಭಾವನಾ ಅವ್ರ ಆ್ಯಕ್ಟಿಂಗ್ ಹೇಗಿದೆ?
ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ.
ಸೊ ಮೂವಿ ಹೇಗಿದೆ?
ಮೂವಿ ಚೆನ್ನಾಗಿದೆ ಮೇಡಮ್. ಇದು ವಿಜಯ್ ಅವ್ರ ಆ್ಯಕ್ಟಿಂಗ್ ಸೂಪರ್ ಆಗಿದೆ. Thank you.
Bhavana ma'am acting?
ಚೆನ್ನಾಗಿದೆ, ಇಬ್ಬರು ಅವರು ಚೆನ್ನಾಗಿ ಮಾಡಿದ್ದಾರೆ. ಸಸ್ಪೆನ್ಸ್ ಮೂವಿ, ತಿಳ್ಕೊಳ್ಳೋ ಸಾಕಷ್ಟಿದೆ. Thank you.
ಪರವಾಗಿಲ್ಲ, ಸುಮಾರು ನೋಡ್ಬೋದು, ಒಂದು ಸಾರಿ ನೋಡ್ಬೋದು.
Vijay Raghavendra ಅವ್ರು ಹೇಗೆ ಮಾಡಿದ್ದಾರೆ?
ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಸೂಪರಾಗಿ ಮಾಡೋದು.
ಚೆನ್ನಾಗಿ ಮಾಡಿದ್ದಾರೆ.
ಪರವಾಗಿಲ್ಲ, ಮಾಡಿ, ಚೆನ್ನಾಗಿ ಮಾಡಿ.
ಚೆನ್ನಾಗಿದೆ. ಸಸ್ಪೆನ್ಸು, Vijay Raghavendra ಅವ್ರ ಸಸ್ಪೆನ್ಸ್ ಒಂದು ಥ್ರಿಲ್ಲರ್ ಚೆನ್ನಾಗಿದೆ, ನೋಡ್ಬೋದು.
ಭಾವನಾ ಅವ್ರ ಆ್ಯಕ್ಟಿಂಗ್ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಓವರ್ ಆಲ್ ಸಿನಿಮಾ ಇಷ್ಟ ಆಯ್ತು ನಿಮಗೆ?
ಹಾಂ, ಇಷ್ಟ ಆಯಿತು.
ಏನು ಇಷ್ಟ ಆಗುತ್ತೆ? ಸಸ್ಪೆನ್ಸ್ ಥ್ರಿಲ್ಲರ್ ಇಷ್ಟ.
ಸಸ್ಪೆನ್ಸ್, ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿರೋ ಫೈಟ್ ಸೀನ್ಸು, ಸೊ ಒಂಥರ ಸಸ್ಪೆನ್ಸ್ ಥ್ರಿಲ್ಲಿಂಗಾಗಿ ಚೆನ್ನಾಗಿದೆ.
ಸೊ ಮೂವಿಲಿ ಏನು ಇಷ್ಟ ಆಯ್ತು ನಿಮಗೆ?
ಸಸ್ಪೆನ್ಷನ್ಸ್ ಚೆನ್ನಾಗಿದೆ, ಇಷ್ಟ ಆಯಿತು.
ಈ ವರ್ಷದ ಮೊದಲ suspense thriller movie Case of Kondana. So Case of Kondana ಈ ಸಸ್ಪೆನ್ಸ್ ಇರುವಂಥ ಮೂವಿ ನಮಗಾಗಲೇ ಗೊತ್ತು. ಈಗಿನ ಜನ್ರೇಷನ್ಗೆ ಈ ಸಸ್ಪೆನ್ಸ್ ಥ್ರಿಲ್ಲರ್ ಮೂವೀಸ್ ಅಂದರೆ, ಡಿಟೆಕ್ಟಿವ್ ಮೂವೀಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಆ ಥರ ಜಾನರ್ ಮೂವೀಸನ್ನು ಇಷ್ಟಪಡೋರ್ಗಂತೂ ಇದು ಬೆಸ್ಟ್ ಮೂವಿ. ಆ್ಯಂಡ್ ನಿಜವಾಗ್ಲೂ ಬರೀ ಈ ಥರ ಜಾನರ್ ಮೂವೀಸ್ ಅಲ್ಲದೆ ಇಡೀ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡುವಂತಹ ಸಿನಿಮಾ ಎಲ್ರಿಗೂ ಇಷ್ಟ ಆಗುತ್ತೆ. ಆ ಕ್ಯೂರಿಯಾಸಿಟಿ ಹಾಗೆ ಕೊನೆವರೆಗೂ ಕಂಟಿನ್ಯೂ ಆಗುತ್ತೆ. ಕೊನೆಲಾಗೋ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ನಿಜವಾಗ್ಲೂ ನಾನು ಸಿನಿಮಾ ನೋಡಿದ್ದೀನಿ, ಸಿನಿಮಾ ಚೆನ್ನಾಗಿದೆ. ಆ್ಯಂಡ್ Vijay Raghavendra ಸರ್ ಬಗ್ಗೆ ಮಾತನಾಡಬೇಕು, ಅವ್ರ ಆ್ಯಕ್ಟಿಂಗ್ ಅಂತೂ ಸೂಪರ್ ಡೂಪರ್. ಇನ್ನು ಭಾವನಾ ಅವ್ರ ಬಗ್ಗೆ, Vijay Raghavendra ಸರ್ಗೂ ಹೈಯರ್ ಆಫೀಸರ್ ಆಗಿ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಮಲ್ಟಿ ಲ್ಯಾಂಗ್ವೇಜ್ ಸ್ಟಾರ್ ಅವರು ಕೂಡ ಸೂಪರ್ ಡೂಪರ್ ಆಗಿ ಆ್ಯಕ್ಟ್ ಮಾಡಿರೋದು. ಸೊ ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಬೇಕು ಆ್ಯಂಡ್ ಕನ್ನಡ ಸಿನಿಮಾನ ಬೆಳೆಸಬೇಕು. ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಈ ವರ್ಷದ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿಯಲ್ಲಿ ಮೊದಲನೇ ಸಿನಿಮಾ ಇದು. ಸೊ ನೀವು ಸಿನಿಮಾ ನೋಡಿ, ಸಿನಿಮಾನ ಬೆಳೆಸೋಣ. ಹಾಗೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thanks for.